ಇಪಿಯಫ್ ಸಂಬಳ ಮಿತಿ ಹೆಚ್ಚಳ, ನಿವೃತ್ತಿ ವೇಳೆ ಎಷ್ಟು ಹಣ ಸಿಗುತ್ತೆ ಗೊತ್ತಾ? ಸಂಪೂರ್ಣ ಮಾಹಿತಿ. ನೀವು ಇಪಿಎಫ್ ವಿತರಣೆಯನ್ನು ಹೇಗೆ ಬದಲಾಯಿಸಬಹುದು? 21,000 ರು ವೇತನ ಮಿತಿ ತರುವ ಪರಿಣಾಮಗಳು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ. ಇಪಿಎಫ್ಒ ತಮ್ಮ ಸದಸ್ಯರ ಅನುಕೂಲಕ್ಕಾಗಿ ನಿರಂತರ ಸುಧಾರಣೆಗಳನ್ನು ಮಾಡುತ್ತಿದೆ. ಇದರಲ್ಲಿ ಒಂದು ಪ್ರಮುಖ ಅಭಿವೃದ್ಧಿ ಇಪಿಎಫ್ ಕಾರ್ಯಗಳನ್ನು ಆನ್ಲೈನ್ ಮೂಲಕ ಸುಲಭವಾಗಿ ನಿರ್ವಹಿಸುವ ವ್ಯವಸ್ಥೆ. ಜೊತೆಗೆ ಇತ್ತೀಚಿನ ಮಾರ್ಪಾಡುಗಳು ಮತ್ತು ಪ್ರಸ್ತಾಪಿತ ಕ್ರಮಗಳು ಉದ್ಯೋಗಿಗಳ ಹಿತಚಿಂತನೆಗೆ ಸಂಬಂಧಿಸುತ್ತವೆ. ಅದರಲ್ಲೂ ಇಪಿಎಫ್ನಲ್ಲಿ ವಿತರಣಾ ಪ್ರಕ್ರಿಯೆ ಮತ್ತು ವೇತನ ಮಿತಿಯನ್ನು ಹೆಚ್ಚಿಸುವುದನ್ನು ಸಮೀಕ್ಷಿಸಲಾಗುತ್ತದೆ. ವೇತನ ಮಿತಿಯ ಪರಿವರ್ತನೆಗಳು, ಇತಿಹಾಸ ಮತ್ತು ಪ್ರಸ್ತಾಪ. ಪ್ರಸ್ತುತ ಇಪಿಎಫ್ ಕೊಡುಗೆಗೆ 15,000 ರು ವೇತನ ಮಿತಿ ಅನ್ವಯಿಸುತ್ತಿದ್ದು, ಅದನ್ನು 21,000 ರುಗೆ ಹೆಚ್ಚಿಸುವ ಪ್ರಸ್ತಾಪ ಕೇಂದ್ರ ಕಾರ್ಮಿಕ ಇಲಾಖೆಯಿಂದ ಮಾಡಲಾಗಿದೆ. ಈ ಪ್ರಮಾಣವು ಹೆಚ್ಚಿದರೆ ಹೆಚ್ಚಿನ ಸಂಖ್ಯೆಯ ಉದ್ಯೋಗಿಗಳು ಇಪಿಎಫ್ ಯೋಜನೆಯಡಿ ಒಳಗೊಳ್ಳುತ್ತಾರೆ. ಹಾಗೆಯೇ ಹಳೆಯ ನಿಯಮಗಳು ಮಾರ್ಪಾಡಾಗುತ್ತವೆ. ಇತಿಹಾಸದಲ್ಲಿ ನೋಡಿದರೆ 2014ರಲ್ಲಿ ವೇತನ ಮಿತಿ 6,500 ರು ಇತ್ತು. 2022ರಲ್ಲಿ ಅದನ್ನು 15,000 ರುಗೆ ಏರಿಸಲಾಗಿತ್ತು. ಈ ನಿಟ್ಟಿನಲ್ಲಿ 21,000 ರುಗೆ ಹೆಚ್ಚಳ ಮಾಡುವ ಪ್ರಯತ್ನವು ಹೊಸ ಪರಿವರ್ತನೆಯಾಗಿದ್ದು, ದೇಶದ ಒಟ್ಟಾರೆ ಉದ್ಯೋಗಿಗಳ ಹಿತಾಸಕ್ತಿಗೆ ಉತ್ತೇಜನ ನೀಡುತ್ತದೆ. ವೇತನ ಮಿತಿಯ ಅರ್ಥವೇನು? ವೇತನ ಮಿತಿ ಎಂದರೆ ಇಪಿಎಫ್ಗೆ ಅನುಮೋದನೆ ಹೊಂದಿದ ಪ್ರಮಾಣದ ಸಂಬಳ. ಇದು ಹೆಚ್ಚಿನ ಆದಾಯದ ಉದ್ಯೋಗಿಗಳಿಗೆ ಅನ್ವಯಿಸುತ್ತದೆ. ಉದಾಹರಣೆಗೆ, ನಿಮ್ಮ ಮೂಲ ವೇತನವು 30,000 ರು ಇದ್ದರೆ ಇಪಿಎಫ್ ವಿತರಣೆಗೆ ಗರಿಷ್ಠ 15,000 ರು ಮಾತ್ರ ಪರಿಗಣಿಸಲಾಗುತ್ತದೆ. ಈ 15,000 ರು ಆಧಾರದ ಮೇಲೆ ಉದ್ಯೋಗಿಗೆ ಶೇಕಡ 12 ಹಾಗೂ ಸಂಸ್ಥೆ ಶೇಕಡ 12 ಕೊಡುಗೆ ನೀಡುತ್ತದೆ. ಸಂಸ್ಥೆಯ ಕೊಡುಗೆಯಲ್ಲಿನ ಶೇಕಡ 8.33 ಇಪಿಎಸ್ ತೆರಳುತ್ತದೆ. ಉಳಿದ 3.67% ಇಪಿಎಫ್ ಖಾತೆಗೆ ಸೇರುತ್ತದೆ. ವೇತನ ಮಿತಿಯ ಹೆಚ್ಚಳದಿಂದ ಏನಾಗಬಹುದು? ಸದ್ಯಕ್ಕೆ ಒಬ್ಬ ಉದ್ಯೋಗಿ ಇಪಿಎಫ್ ಖಾತೆಗೆ 1,800 ಕೊಡುಗೆ ನೀಡುತ್ತಾ ಇದ್ದರೆ, ವೇತನ ಮಿತಿಯನ್ನು 21,000 ರುಗೆ ಏರಿಸಿದರೆ ಆ ಕೊಡುಗೆ 2,520 ರುಗೆ ಏರುತ್ತದೆ. ಜೊತೆಗೆ ಸಂಸ್ಥೆಯ ಕೊಡುಗೆ 550 ರೂಪಾಯಿ 50 ಪೈಸೆಯಿಂದ 770 ರೂಪಾಯಿ 75 ಪೈಸೆಗೆ ಏರಲಿದೆ. ಈ ನಿಟ್ಟಿನಲ್ಲಿ ಒಟ್ಟಾರೆ 3,290 ರೂಪಾಯಿ 75 ಪೈಸೆಗೆ ಇಪಿಎಫ್ ಖಾತೆಗೆ ಸೇರುತ್ತದೆ. ನೀವು ನಿವೃತ್ತಿ ಹೊಂದುತ್ತೀರಾ? ನಿಮ್ಮ ಇಪಿಎಫ್ ಸಂಪತ್ತು ಹೇಗೆ ಹೆಚ್ಚುತ್ತದೆ? ಏನಾದರೂ ನೀವು 25 ವರ್ಷದವರೇ ಇದ್ದೀರಿ ಎಂದು ನಿರ್ಧರಿಸಿದರೆ ನಿವೃತ್ತಿ ಹೊಂದುತ್ತೀರಿ 60ನೇ ವಯಸ್ಸಿನಲ್ಲಿ. ಒಟ್ಟಾರೆಯಾಗಿ 35 ವರ್ಷಗಳ ಸರ್ವಿಸ್ ಅವಧಿಯವರೆಗೂ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದೀರಿ ಎಂದಾದರೆ ಇಪಿಎಫ್ ಹಣಕ್ಕೆ ವರ್ಷಕ್ಕೆ ಶೇಕಡ 8.25ರಷ್ಟು ಬಡ್ಡಿ ಲಾಭ ಇದೆ. ಇಂತಹ ಸಂದರ್ಭದಲ್ಲಿ 15,000 ರು ವೇತನ ಮಿತಿಯಂತೆ ಲೆಕ್ಕ ಹಾಕಿದರೆ ನಿವೃತ್ತಿ ಹೊಂದುತ್ತಿರಲು ಅಸಲು 10.71 ಲಕ್ಷ ರು ಮತ್ತು 60.84 ಲಕ್ಷ ರು ಬಡ್ಡಿ ಸೇರಿ ಒಟ್ಟು 71.55 ಲಕ್ಷ ರು ಸಂಪತ್ತು ಹೊಂದಿರುತ್ತೀರಿ. ಆದರೆ ವೇತನ ಮಿತಿಯನ್ನು 21,000 ರುಗೆ ಏರಿಸಿದಲ್ಲಿ ನಿಮ್ಮ ಇಪಿಎಫ್ ಲೆಕ್ಕ ಶೇಕಡ 28 ಲಕ್ಷ ಹೆಚ್ಚುವರಿಯಾಗಿ ಸೇರ್ಪಡೆಯಾಗುತ್ತದೆ. ಹಾಗಾಗಿ ನಿವೃತ್ತಿ ಹೊಂದುತ್ತಿರುವ ನೀವು ಒಟ್ಟು 1 ಕೋಟಿಗೂ ಹೆಚ್ಚು ಹಣವನ್ನು ಇಪಿಎಫ್ ಖಾತೆಯಲ್ಲಿ ಹೊಂದುವಿರಿ. ಕೊನೆಯದಾಗಿ ಹೇಳೋದಾದರೆ, ಈ ವೇತನ ಮಿತಿಯ ಪರಿವರ್ತನೆಯು ಹೂಡಿಕೆ, ಉದ್ಯೋಗ ಭದ್ರತೆ, ನಿವೃತ್ತಿ ಯೋಜನೆಗೆ ಸಂಬಂಧಿಸಿದ ಹೊಸ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ಕೇಂದ್ರ ಸರ್ಕಾರ ಪ್ರಗತಿಪರ ನಿಲುವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಭವಿಷ್ಯದ ಕಾರ್ಮಿಕ ಕ್ಷೇಮಾಭಿವೃದ್ಧಿಗೆ ಮಹತ್ವದ ಹೆಜ್ಜೆಯಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.